Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಡಿಸೈನ್ಸ್ ನೋಡೋಣ. ಫಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಫ್ಯಾನ್ಸಿ ಬೀಡ್ಸ್ ಚೈನು. ಒಂಥರ ಡಿಫ್ರೆಂಟ್ ಪ್ಯಾಟರ್ನ್ ಡಿಸೈನ್ ಅಂತಾನೆ ಹೇಳ್ಬೋದು. ಒಂದ್ ಸೈಡು ನಿಮಗೆ ಸ್ಮಾಲ್ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಬರುತ್ತೆ ಅಂಡ್ ಮತ್ತೊಂದು side pearl with beads combination design ಮಾಡಿದ್ದಾರೆ. ಸ್ಯಾರೀಸ್ ಮೇಲಂತೂ ಈ ತರ ಡಿಸೈನ್ಸ್ ತುಂಬಾನೇ ಸ್ಟೈಲಿಶ್ ಆಗಿ ಕಾಣುತ್ತೆ. ನೀವು ಇದನ್ನ ಬೇರೆ ಕಲರ್ಸ್ ಅಲ್ಲಿ ಕೂಡ ಕಸ್ಟಮೈಸ್ ಮಾಡ್ಕೋಬಹುದು. ಇದರ ವೇಟ್ ಬಂದು ಕೇವಲ ಎಂಟು ಗ್ರಾಮ್. ಇದು P S G Gold Mysuru shop ಅಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟ್ ಡಿಸೈನು ಜೋಮಾಲ ಗುಂಡಿನ ಸರ, ಬ್ಲ್ಯಾಕ್ ಥ್ರೆಡ್ ಅಲ್ಲಿ ಮಾಡಿರುವಂತದ್ದು. ಆಲ್ಮೋಸ್ಟ್ ನಿಮಗೆ ಲಾಂಗ್ ಚೈನ್ ಲೆಂತೆ ಬರುತ್ತೆ ಇದು. ಇದರ ವೇಟ್ ಬಂದು ಟೆನ್ ಗ್ರಾಮ್ಸ್. ನೀವು ಬೇಕಿದ್ರೆ ಸೇಮ್ ಡಿಸೈನ್ ಫೈವ್ ಗ್ರಾಮ್ಸ್ ಅಲ್ಲಿ ನೆಕ್ಲೆಸ್ ಕೂಡ ಮಾಡಿಸ್ಕೋಬಹುದು. ಇದು ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪ್ ಇಂದ. ನಿಮ್ಗೇನಾದ್ರೂ ಈ ತರ ಡಿಸೈನ್ಸ್ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೇನೆ ಇಲ್ಲಿ ನೋಡ್ತಾ ಇರೋದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಪರ್ಲ್ ಚೋಕರ್. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದರಲ್ಲಿ peacock design with pearl drop hangings ಬರುತ್ತೆ. ಇದರ ವೆಯ್ಟ್ ಬಂದು ಲೆವೆನ್ ಗ್ರಾಮ್ಸ್. ಇದು ಹರ್ಷ್ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಲಕ್ಷ್ಮೀ ಕಾಸ್ ನೆಕ್ಲೆಸ್ ಡಿಸೈನು. ಇದರ ವೇಟ್ ನೋಡೋದಾದ್ರೆ ಎಂಟು ಗ್ರಾಮ್ ಏಳ್ನೂರು ಮಿಲಿ ಇದೆ. ಇದು ಮೇಘಾ ಜ್ಯುವೆಲರ್ಸ್ ಮೈಸೂರು ಶಾಪ್ ಇಂದ. ಅಂಡ್ ಬನ್ನಿ, ನೆಕ್ಸ್ಟ್ ಡಿಸೈನ್ ನೋಡೋಣ. ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ಡಿಸೈನು ಬರೀ ತರ್ಟೀನ್ ಗ್ರಾಮ್ಸ್ ಅಲ್ಲಿ ಮಾಡಿದ್ದಾರೆ. ನೆಕ್ಲೆಸ್ ನಲ್ಲಿ ಮ್ಯಾಂಗೋ ವಿತ್ ಗುಂಡ್ ಡಿಸೈನ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಡಿಸೈನ್ ಅಂತೂ. ಫಂಕ್ಷನ್ ವೇರ್ಗೆಲ್ಲ ಈ ತರ ಡಿಸೈನ್ಸ್ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ. ಇದರ ಪ್ರೈಸ್ ರೇಂಜ್ ಎಲ್ಲ ಅಬೌವ್ ಒನ್ ಲ್ಯಾಕ್ ಮೇಲೆ ಆಗತ್ತೆ. ಸೊ ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ಬಾಲ್ಕುಂಜೆ ಜ್ಯುವೆಲರ್ಸ್ ಕಾರ್ಕಳ ಶಾಪ್ ಇಂದ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ಹವಳದ ನೆಕ್ಲೆಸ್ ಡಿಸೈನು. ಇದಕ್ಕೆ ಸ್ಮಾಲ್ ಪರ್ಲ್ಸ್ ಅಲ್ಲಿ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಬರುತ್ತೆ. ಸಿಂಪಲ್ ಅಂಡ್ ಕ್ಯೂಟ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದರ ವೇಟ್ ಬಂದು ಕೇವಲ ಎಂಟು ಗ್ರಾಮ್ ಐನೂರು ಮಿಲಿ. ಇದು ಮೈಸೂರಿನಲ್ಲಿರುವಂತಹ ರಾಜ್ಶ್ರೀ ಜ್ಯುವೆಲ್ಸ್ ಅನ್ನುವ ಶಾಪ್ ಅಲ್ಲಿ ಸಿಗುತ್ತೆ. ಸೊ ನಿಮ್ಗೇನಾದ್ರೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಬಹುದು. ನೆಕ್ಸ್ಟ್ ಡಿಸೈನು ಫ್ಯಾನ್ಸಿ ಬಾಂಬೆ ನೆಕ್ಲೆಸ್. ಈ ತರ ನೆಕ್ಲೆಸ್ಗಳಲ್ಲಿ ಪ್ಲೇನ್ ಆಗಿರುತ್ತೆ ನಿಮಗೆ ಡಿಸೈನು. ಇದಕ್ಕೆ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ನೆಕ್ಲೆಸ್ ವೇಟ್ ನೋಡೋದಾದ್ರೆ ಹದಿನೈದು ಗ್ರಾಮ್ ನಾನ್ನೂರು ಮಿಲಿ ಇದೆ. ಇದಕ್ಕೆ ಮ್ಯಾಚ್ ಆಗುವಂತ ಹ್ಯಾಂಗಿಂಗ್ಸ್ ಡಿಸೈನ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾನೇ ಚೆನ್ನಾಗಿದೆ ಡಿಸೈನು. ಪೆಂಡೆಂಟ್ ಏನಿದೆಯೋ ಅದೇ ರೀತಿ ಬರುತ್ತೆ ಇಯರಿಂಗ್ಸ್. ಇದರ ವೇಟ್ ಬಂದು ಸಿಕ್ಸ್ ಗ್ರಾಮ್ಸ್. ಇವೆರಡು ಡಿಸೈನ್ಸ್ ಬಂದು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಇಂದ. ಸ್ಕ್ರೀನ್ ಮೇಲೆ shop name and number display ಮಾಡಿರ್ತೀನಿ. ನಿಮ್ಗೇನಾದ್ರೂ ಈ ತರ ಡಿಸೈನ್ಸ್ ಬೇಕಿದ್ರೆ ಮಾಡಿಸ್ಕೋಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಆಂಟಿಕ್ ಫಿನಿಶ್ ಇರುವಂತಹ ನೆಕ್ಲೆಸ್. ಇದರಲ್ಲಿ ಲಕ್ಷ್ಮಿ ವಿತ್ ಪಿಕಾಕ್ ಡಿಸೈನ್ ಬರುತ್ತೆ. ಮಧ್ಯ ಸ್ಮಾಲ್ ಸ್ಮಾಲ್ ರೂಬೀಸ್ ಅಲ್ಲಿ ಕೂಡ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು ಕೇವಲ ಹನ್ನೆರಡು ಗ್ರಾಮ್. ಈ ಡಿಸೈನ್ ಬಂದು ರತನ್ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಚಾಂದ್ಬಾಲಿ ಪ್ಯಾಟರ್ನ್ ನೆಕ್ಲೆಸ್. ಇದರಲ್ಲಿ floral pattern with mango design ಬರುತ್ತೆ. ಇದರ ವೇಟ್ ಬಂದು ಕೇವಲ ಹದಿನೈದು ಗ್ರಾಮ್. ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ around ten to twelve grams range ಅಲ್ಲಿ ನೆಕ್ಲೆಸ್ ಡಿಸೈನ್ಸ್ ನ ನೋಡ್ತಾ ಇದ್ದೀರಾ ಅಂದ್ರೆ ಇಲ್ಲೊಂದಷ್ಟು ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ ನೋಡಿ. ಇದರ ವೇಟ್ ರೇಂಜ್ ಬಂದು six to twelve grams. So ಈ ಒಂದು ಡಿಸೈನ್ಸ್ ಬಗ್ಗೆ ನಿಮಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಥವಾ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.